ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಸಂಚಿಕೆಯಲ್ಲಿ ಶ್ರವಣ ಮಾಸದ ಪ್ರಯುಕ್ತ ಶ್ರೀನಿವಾಸ ಕಲ್ಯಾಣ, ಭವಿಷ್ಯೋತ್ತರ ಪುರಾಣದ ಶ್ರೀನಿವಾಸ ಕಲ್ಯಾಣದ ಒಂದು ವೆಂಕಟಗಿರಿಯ ಮಹಾತ್ಮೆಯ ವಿಚಾರವನ್ನು ಹೇಳಬೇಕಾದರೆ ಜನಕರಾಜನ ವೃತ್ತಾಂತವನ್ನು ಹೇಳ್ತಾ ಇದ್ವಿ. ಜನಕರಾಜನ ತಮ್ಮನ ವಿಯೋಗವಾದ್ದರಿಂದ ಜನಕರಾಜ ಬಹಳ ಮಾನಸಿಕ ಖಿನ್ನತೆಗೊಳಗಾಗಿ ಅನಾರೋಗ್ಯಕ್ಕೊಳಗಾಗಿ ಕೃಶನಾಗಿದ್ದ. ಅಲ್ಲಿಗೆ ಅವನ ಪುರೋಹಿತರು, ಕುಲಪುರೋಹಿತರಾದ ಶತಾನಂದರು ಬಂದು ಅವನಿಗೆ ಕ್ಷೇಮವನ್ನು ಹೇಗೆ ಉಂಟು ಮಾಡಬೇಕು, ಅವನಿಗೆ ಏನು ಮಾಡಿದರೆ ಕ್ಷೇಮ ಎಂಬ ವಿಚಾರವನ್ನು ಹೇಳಲಿಕ್ಕೆ ಬಂದಿದ್ದರು. ಅದಕ್ಕಿಂತ ಮುಂಚೆ ಜನಕರಾಜನ ಪೂರ್ವ ವೃತ್ತಾಂತವನ್ನು ಏನು ಹೇಳುತ್ತೆ ಭವಿಷ್ಯೋತ್ತರ ಪುರಾಣದಲ್ಲಿ ಅಂತಂದರೆ, ಜನಕರಾಜನು ನಿಮಿರಾಜನ ವಂಶದಲ್ಲಿ ಹುಟ್ಟಿದವನು. ಈ ನಿಮಿರಾಜ ಯಾರು? ನಿಮಿರಾಜನು ವೈವಸ್ವತ ಮನುವಿನ ಮಗ. ಆ ನಿಮಿರಾಜನಿಗೆ ಕುಲೋಹ ಕುಲೋಪಿತ ಕುಲಪುರೋಹಿತರಾಗಿ ವಶಿಷ್ಠರೇ ಇದ್ದರು. ಒಂದು ಸಮಯದಲ್ಲಿ ನಿಮಿರಾಜನು ವಶಿಷ್ಠರನ್ನು ಇಟ್ಟುಕೊಂಡು ಒಂದು ಯಾಗವನ್ನು ಮಾಡಿಸಿದ. ಆ ಯಾಗವನ್ನು ಮಾಡಿಸಬೇಕಾದರೆ ವಶಿಷ್ಠರು ಆ ಯಾಗವನ್ನು ಅರ್ಧದಲ್ಲೇ ಅರ್ಧಕ್ಕೆ ಮುಗಿಸಿ ರಾಜನೊಡನೆ ನಿಮಿರಾಜನೊಡನೆ ಹೇಳ್ತಾರೆ, ನಿಮಿರಾಜ, ಈ ಯಾಗವು ಅರ್ಧ ಮುಗಿದಿದೆ, ಈ ಅರ್ಧ ಮುಗಿದ ಯಾಗವು ಹೀಗೆ ಇರಲಿ, ನನಗೆ ಇಂದ್ರದೇವರು ಮುಂಚೆಯೇ ಒಂದು ಯಾಗವನ್ನು ಮಾಡಬೇಕು ಎಂದು ಕರೆದಿದ್ದಾರೆ, ಅವರಲ್ಲಿಗೆ ಹೋಗಿ ಬೇಗನೆ ಇಂದ್ರದೇವರ ಯಾಗವನ್ನು ಮುಗಿಸಿ ಆಮೇಲೆ ಬಂದು ಈ ಅರ್ಧ ಮುಗಿದ ಯಾಗವನ್ನು ಪೂರ್ತಿಗೊಳಿಸ್ತೇನೆ ಅಂತ ವಶಿಷ್ಠರು ನಿಮಿರಾಜನಲ್ಲಿ ಹೇಳ್ತಾರೆ. ನಾನು ಬೇಗನೆ ಬರ್ತೇನೆ ಎಂದು ಹೇಳಿ ಹೊರಟು ಹೋಗ್ತಾರೆ. ನಿಮಿರಾಜನಿಗೆ ವಶಿಷ್ಠರು ಈ ಹೇಳಿದ ಮಾತು ಅವನಿಗೆ ಹಿಡಿಸಲಿಲ್ಲ, ಸರಿಬೀಳಲಿಲ್ಲ. ವಶಿಷ್ಠರು ಹೋದ ತಕ್ಷಣ ಅವನು ಒಂದು ಮಾತನ್ನು ಆಡದೆ ನಿಮಿರಾಜನು ಗೌತಮರನ್ನು ಕರೆಸಿ ಆ ಯಾಗವನ್ನು ಪೂರ್ಣಗೊಳಿಸಿಬಿಡ್ತಾನೆ. ವಶಿಷ್ಠರು ಅತ್ತ ಇಂದ್ರದೇವರ ಯಾಗವನ್ನು ಮುಗಿಸಿ ಬರ್ತಾರೆ. ಬಂದಾಗ ನಿಮಿರಾಜನು ಆ ಯಾಗವನ್ನು ಗೌತಮರನ್ನು ಮುಂದೆ ಮಾಡಿಕೊಂಡು ಪೂರ್ಣಗೊಳಿಸಿದ ಎಂಬ ವಿಚಾರ ಅವನಿಗೆ ಗೊತ್ತಾಗ್ತದೆ. ತುಂಬ ಕೋಪ ಬರ್ತದೆ ವಶಿಷ್ಠರಿಗೆ. ನಿಮಿರಾಜನಿಗೆ ಹೇಳ್ತಾರೆ, ನೀನು ನನ್ನನ್ನು ಬಿಟ್ಟು ಯಾಗವನ್ನು ಮಾಡಿದೆಯಾದ ಕಾರಣ ನಿನ್ನ ದೇಹವು ಈಗಲೇ ಬಿದ್ದು ಹೋಗಲಿ ಅಂತ ವಶಿಷ್ಠರು ನಿಮಿರಾಜನಿಗೆ ಶಾಪವನ್ನು ಕೊಡ್ತಾರೆ. ಶಾಪವನ್ನು ಸ್ವೀಕರಿಸಿದ ನಿಮಿರಾಜ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಆ ರಾಜನು ಕೂಡ, ನೀವು ಅಷ್ಟೇ ಹಣದ ಲೋಭದಿಂದ ನನ್ನ ಅರ್ಧ ನನ್ನ ಯಾಗವನ್ನು ಅರ್ಧಕ್ಕೆ ನಿಲ್ಲಿಸಿ ಒಂದು ಇಂದ್ರದೇವರ ಯಾಗವನ್ನು ಮಾಡಿಸಲಿಕ್ಕೆ ಹೋದ್ರಲ್ಲ, ಆ ಕಾರಣದಿಂದ ನಿಮ್ಮ ದೇಹವು ಬಿದ್ದು ಹೋಗಲಿ ಅಂತ ವಶಿಷ್ಠರಿಗೆ ಶಾಪ ಕೊಡ್ತಾನೆ ನಿಮಿರಾಜ. ಈ ರೀತಿಯಾಗಿ ಇಬ್ಬರು ಪರಸ್ಪರ ಶಾಪವನ್ನು ಕೊಟ್ಟುಕೊಳ್ತಾರೆ. ಇಬ್ಬರು ದೇಹವನ್ನು ಬಿಡ್ತಾರೆ, ಬಿದ್ದು ಹೋಗ್ತದೆ. ತರುವಾಯ ವಶಿಷ್ಠರು ಮಿತ್ರಾವರುಣರಿಂದ ದೇಹವನ್ನು ಪಡಿತಾರೆ. ಇನ್ನು ನಿಮಿರಾಜನ ಯಾಗಕ್ಕೆ ಹವಿರ್ಭಾಗ ಸ್ವೀಕರಿಸಲು ಬಂದ ದೇವತೆಗಳೊಡನೆ ರಾಜನಿಗೆ ದೇಹ ಬರುವಂತೆ ಮಾಡಬೇಕು ಅಂತ ಎಲ್ಲರೂ ಕೇಳ್ಕೊಳ್ತಾರೆ.
ಋತ್ವಿಕ ಋತ್ವಿಜರೆಲ್ಲ ಕೇಳ್ಕೊಳ್ತಾರೆ. ಅದಕ್ಕೆ ನಿಮಿರಾಜನೇ ಹೇಳ್ತಾನೆ, ನನಗೆ ದೇಹದ ಸಂಬಂಧ ಬೇಡ, ನನಗೆ ದೇಹದ ಬಂಧನವೂ ಬೇಡ ಅಂತ ಹೇಳ್ತಾರೆ. ಅದಕ್ಕೆ ದೇವತೆಗಳು ಅವನನ್ನು ತಮ್ಮ ಕಣ್ಣಿನ ರೆಪ್ಪೆಯಲ್ಲಿ, ದೇವತೆಗಳ ಕಣ್ಣಿನ ರೆಪ್ಪೆಯಲ್ಲಿ ವಾಸಿಸುವಂತೆ ಹೇಳ್ತಾರೆ. ನಿಮಿರಾಜನು ಹಾಗೆಯೇ ಭಗವಂತನನ್ನು ಸ್ಮರಿಸುತ್ತಾ ದೇವತೆಗಳ ಕಣ್ಣಿನ ರೆಪ್ಪೆಯಲ್ಲಿ ವಾಸ ಮಾಡ್ತಾನೆ. ತರುವಾಯ ಅವನ ದೇಹ, ಅಂದರೆ ಆ ನಿಮಿರಾಜನ ದೇಹ ಇರ್ತಲ್ಲ, ಆ ದೇಹವನ್ನು ಮಥನವನ್ನು ಮಾಡ್ತಾರೆ. ಆಗ ಅವನ ದೇಹದಿಂದ ಒಬ್ಬ ಮಗನು ಹುಟ್ಟುತ್ತಾನೆ. ಆಗ ಹುಟ್ಟಿದ ಕಾರಣ ಆ ಮಗನಿಗೆ ಜನಕ ಅಂತ ಹೆಸರಾಗ್ತದೆ. ಮಥನ ಮಾಡಿದ್ರಿಂದ ಆ ಪಟ್ಟಣಕ್ಕೆ ಮಿಥಿಲೆ ಪಟ್ಟಣ ಎಂಬ ಹೆಸರು ಆಗ್ತದೆ. ಇನ್ನು ರಾಜನು ದೇಹವನ್ನು ಬಿಟ್ಟ ಮೇಲೆ ಆ ದೇಹದಿಂದ ಹುಟ್ಟಿದ ಕಾರಣ ವಿದೇಹ ಎಂಬ ಹೆಸರು ಇರ್ತದೆ. ಆಮೇಲೆ ಆ ನಿಮಿರಾಜನ ವಂಶದಲ್ಲಿ ಬಂದ ಎಲ್ಲ ರಾಜರಿಗೂ ಜನಕ ಎಂದೇ ಹೆಸರಾಗ್ತದೆ. ಅದೇ ರೀತಿಯಾಗಿ ಸೀತಾದೇವಿಯ ತಂದೆಗೂ ಜನಕ ಎಂಬ ಹೆಸರು ಬಂದಿರ್ತದೆ. ಹೀಗಿದ್ದಾಗ ಅವನಿಗೆ ಇನ್ನೊಂದು ಹೆಸರಿದೆ, ಸೀರಧ್ವಜ ಎಂಬ ಒಂದು ಹೆಸರು ಇರ್ತದೆ. ಜನಕರಾಜನ ಹೆಸರು ಸೀರಧ್ವಜ ಅಂತ. ಈ ರೀತಿಯಾಗಿ ವಿವಾ ಈ ವಿವಾದವೆಲ್ಲ ಆದ ಮೇಲೆ ಆ ವಂಶದಲ್ಲಿ ಗೌತಮರು ಪುರೋಹಿತರಾಗಿ ಮುಂದುವರಿತಾರೆ. ಆಮೇಲೆ ಅವನ ಮಗನಾದ ಗೌತಮರ ಮಗನಾದ ಶತಾನಂದರು ಜನಕರಾಜನ ವಂಶಕ್ಕೆ ಪುರೋಹಿತರಾಗ್ತಾರೆ. ಆ ಶತಾನಂದರೇ ದುಃಖಪಡುತ್ತಿದ್ದ ಸೀರಧ್ವಜ ಅಂದರೆ ಜನಕರಾಜನನ್ನು ನೋಡಿ ಅವನಿಗೆ ಸಮಾಧಾನಪಡಿಸಲಿಕ್ಕೆ ಬಂದು ಅವನ ಮಾನಸಿಕ ಖಿನ್ನತೆಯ, ಅವನ ನೋವಿನ ದುಃಖದ ಉಪಶಮನಕ್ಕೆ ಹೇಳ್ತಾರೆ ಶತಾನಂದರು. ಜನಕರಾಜನು ಶತಾನಂದನೊಡನೆ ಮಾತಾಡ್ತಾರೆ. ಜನಕರಾಜ ಹೇಳ್ತಾನೆ, ಪೂಜ್ಯರೇ, ನನಗೆ ಮುಂದೇನು ಗತಿ? ಮಾನಸಿಕ ಖಿನ್ನನಾಗಿದ್ದೇನೆ, ತಮ್ಮನ್ನು ಕಳೆದುಕೊಂಡಿದ್ದೇನೆ, ಅವನಿಗೆ ಚಿಕ್ಕ ಮಕ್ಕಳು ಎಲ್ಲ ಚಿಕ್ಕವರಾಗಿದ್ದಾರೆ, ಹೆಣ್ಣು ಮಕ್ಕಳು ಬೇರೆ ಇದ್ದಾರೆ, ತಮ್ಮ ಬೇರೆ ಅಕಾಲ ಮೃತ್ಯುವಿಗೆ ಅವನು ಮೃತ್ಯುವಿನಿಂದ ಮರಣ ಹೊಂದಿದ್ದಾನೆ, ರಾವಣಾದಿ ಬಹುಶತ್ರುಗಳಿದ್ದಾರೆ, ಹೇಗೆ ಈ ದೇಶವನ್ನು, ನನ್ನ ರಾಜ್ಯವನ್ನು ಹೇಗೆ ಉಳಿಸ್ಕೊಳ್ಳಿ, ನನಗೊಬ್ಬರೂ ಸಹಾಯ ಮಾಡುವವರಿಲ್ಲ, ಶತ್ರುಗಳೊಡನೆ ನಾನು ಹೇಗೆ ಯುದ್ಧವನ್ನು ಮಾಡಲಿ, ರಾವಣನು ರಾತ್ರಿ ಹಗಲು ಎಲ್ಲ ರಾಜ್ಯಗಳನ್ನು ಗೆಲ್ಲುತ್ತಾ ಬರುತ್ತಿದ್ದಾನೆ, ಯಾಕೆಂದು ತಿಳಿಯಲಿಲ್ಲ. ಇನ್ನು ಸೀತೆಗೆ ಸರಿಯಾದ ವರವನ್ನು ನೋಡಬೇಕು, ಇನ್ನು ಗಂಡು ಮಕ್ಕಳೆಲ್ಲರೂ ದೀರ್ಘಾಯುಷ್ಯವುಳ್ಳವರಾಗಬೇಕು ಆಸೆ ಇದೆ, ಇನ್ನು ನನ್ನ ತಮ್ಮನ ಹೆಣ್ಣು ಮಕ್ಕಳು ಎಲ್ಲರಿಗೂ ನಾನು ಮದುವೆ ಮಾಡಬೇಕು, ಎಲ್ಲ ಒಳ್ಳೊಳ್ಳೆ ರಾಜ್ಯದ ಒಂದು ರಾಜನ ಮಕ್ಕಳಿಗೆ ಕೊಡಬೇಕು, ಒಳ್ಳೊಳ್ಳೆ ರಾಜ್ಯದ ರಾಜನ ಮಕ್ಕಳೇ ನನಗೆ ಅಳಿಯಂದಿರಾಗಬೇಕು, ಇಷ್ಟೆಲ್ಲ ಆಸೆ ಇದೆ. ಇದೆಲ್ಲ ಯಾವ ಉಪಾಯದಿಂದ ನೆರವೇರುವುದು? ಸಾಕಷ್ಟು ಜವಾಬ್ದಾರಿ ನನ್ನ ತಲೆ ಮೇಲಿದೆ, ಸಾಕಷ್ಟು ದುಃಖಿತನಾಗಿದ್ದೇನೆ, ಮಾನಸಿಕ ಖಿನ್ನನಾಗಿದ್ದೇನೆ, ನೀವೇ ಇದಕ್ಕೆ ಪರಿಹಾರ ಹೇಳಿ ಅಂತ ಶತಾನಂದರಲ್ಲಿ ಪರಿಪರಿಯಾಗಿ ಜನಕ ಮಹಾರಾಜ ಕೇಳ್ಕೊಳ್ತಾನೆ. ಆಗ ಶತಾನಂದರು ಹೇಳ್ತಾರೆ, ರಾಜನೇ, ನಿನ್ನ ದುಃಖಕ್ಕೆ ಒಂದು ಉಪಶಮನವನ್ನು ಹೇಳ್ತೇನೆ. ಏನು ಅಂತಂದರೆ, ಭವಿಷ್ಯೋತ್ತರ ಪುರಾಣದಲ್ಲಿ ಹಾಗೂ ಗರುಡ ಪುರಾಣಗಳಲ್ಲಿ ವೆಂಕಟಗಿರಿಯ ಮಹಿಮೆಯನ್ನು ಹೇಳಿದ್ದಾರೆ. ಆ ವೆಂಕಟಗಿರಿ ಮಹಿಮೆಯನ್ನು ಕೇಳಿದರೆ ಸರ್ವ ಸರ್ವ ಆಪತ್ತು ಪರಿಹೃತವಾಗ್ತದೆ, ಸರ್ವ ಅಭಿಷ್ಟಗಳು ಸಿದ್ಧವಾಗ್ತದೆ, ದೈಹಿಕ ಆರೋಗ್ಯ ಮಾನಸಿಕ ಆರೋಗ್ಯವೂ ವೃದ್ಧಿಯಾಗ್ತದೆ. ಕಲಿಯುಗದಲ್ಲಿ ಅದರ ಮಹಿಮೆಯನ್ನು ಹೇಳಿದರೆ ಅಥವಾ ಕೇಳಿದರೆ ಎಲ್ಲ ದುಃಖವೂ ಪರಿಹಾರವಾಗುವುದು. ಅದನ್ನು ಕೇಳಿದವನಿಗೂ ಹೇಳಿದವನಿಗೂ ಹಣ ಬೇಕೆಂಬ ಆಸೆ ಇದ್ದರೆ ಹಣ ಸಿಗ್ತದೆ, ಸಂತಾನ ಭಾಗ್ಯ ಬೇಕು ಅಂದರೆ ಸಂತಾನ ಭಾಗ್ಯ ಸಿಗ್ತದೆ, ರೋಗಿಗಳಿಗೆ ರೋಗ ಪರಿಹಾರವಾಗ್ತದೆ, ಜ್ಞಾನಿಗಳಿಗೆ ಜ್ಞಾನ ಹೆಚ್ಚಾಗ್ತದೆ. ಇದರ ಮಹಿಮೆಯನ್ನು ಬ್ರಹ್ಮದೇವರು ಕೇಳಿದ್ದಾರೆ, ರುದ್ರದೇವರು ಕೇಳಿದ್ದಾರೆ, ವಾಯುದೇವರು ಕೇಳಿದ್ದಾರೆ, ಇಂದ್ರದೇವರು ಕೇಳಿದ್ದಾರೆ, ಎಲ್ಲ ದೇವಾನು ದೇವತೆಗಳು ಕೇಳಿದ್ದಾರೆ. ಎಲ್ಲರೂ ತಮ್ಮ ಅಭಿಷ್ಟಗಳನ್ನು ಈ ವೆಂಕಟಗಿರಿ ಮಹಾತ್ಮೆಯನ್ನು ಕೇಳಿ ಸಿದ್ಧಿಸಿಕೊಂಡಿದ್ದಾರೆ. ವೆಂಕಟಗಿರಿ ಮಹಿಮೆ ಮಹಿಮೆಯು ಬಹುಫಲಕ್ಕೆ ಕಾರಣವಾಗಿದೆ. ಯಾಕೆ ಅಂತಂದರೆ ವೆಂಕಟಗಿರಿಯ ಭಕ್ತರು ಚಿಂತಿಸಿದ್ದನ್ನು, ಅಂದರೆ ಆಸೆಪಟ್ಟಿದ್ದನ್ನು ವೆಂಕಟಗಿರಿ ಮಹಾತ್ಮೆ ಕೊಡ್ತದೆ. ಆದುದರಿಂದ ಅದಕ್ಕೆ ಚಿಂತಾಮಣಿ ಪರ್ವತವೆಂದೇ ಅದಕ್ಕೆ ಹೆಸರು ಅಂತ ಹೇಳ್ತಾರೆ. ಇನ್ನು ಆ ವೆಂಕಟಗಿರಿ ಜ್ಞಾನವನ್ನು ಕೊಡುವ ಕಾರಣ ಜ್ಞಾನಾದ್ರಿ ಪರ್ವತ ಎಂದು ಅದಕ್ಕೆ ಹೆಸರು. ಇನ್ನು ಆ ವೆಂಕಟಗಿರಿಯಲ್ಲಿ ಸರ್ವತೀರ್ಥಗಳು ಅಲ್ಲಿ ನೆಲೆಸಿರುವುದರಿಂದ ಅದಕ್ಕೆ ತೀರ್ಥಾದ್ರಿ ಪರ್ವತ ಅಂತ ಹೆಸರಿದೆ. ಇನ್ನು ಈ ಬೆಟ್ಟದಲ್ಲಿ ಸರೋವರಗಳಲ್ಲಿ ಒಂದೊಂದು ಸರೋವರಗಳಲ್ಲಿ ಸಾಕಷ್ಟು ಕಮಲಪುಷ್ಪಗಳು, ಅನೇಕ ಅನೇಕ ವಿಧವಾದ ಕಮಲಪುಷ್ಪಗಳು ಅರಳಿರ್ತವೆ. ಅದಕ್ಕೆ ಈ ಬೆಟ್ಟಕ್ಕೆ ಪುಷ್ಕರಾದ್ರಿ ಎಂಬ ಹೆಸರೂ ಇದೆ. ಯಮದೇವರೇ, ಸಾಕ್ಷಾತ್ ಯಮದೇವರೇ ಈ ಪರ್ವತದಲ್ಲಿ ತಪಸ್ಸು ಮಾಡಿದ್ದರು. ಆದುದರಿಂದ ಇದಕ್ಕೆ ವೃಷಾದ್ರಿ ಎಂಬ ಹೆಸರು ಇದೆ. ಇದು ಬಂಗಾರಮಯವಾದ ಕಾರಣ, ಹಿರಣ್ಯಮಯವಾದಂಥ ಕಾರಣ ಇದಕ್ಕೆ ಕನಕಾದ್ರಿ ಪರ್ವತ ಅಂತಲೂ ಹೆಸರಿದೆ. ಇಲ್ಲಿ ಪೂರ್ವದಲ್ಲಿ ನಾರಾಯಣ ಎಂಬ ಬ್ರಾಹ್ಮಣನು ತಪಸ್ಸು ಮಾಡಿದ್ದರಿಂದ ಇದಕ್ಕೆ ನಾರಾಯಣಾದ್ರಿ ಎಂಬ ಹೆಸರಿದೆ. ಇನ್ನು ವೈಕುಂಠದಿಂದ ಬಂದಿರುವ ಕಾರಣ ಇದು ವೈಕುಂಠಾದ್ರಿ ಎಂಬ ಹೆಸರೂ ಇದೆ. ಹಿರಣ್ಯಕಶಿಪುವಿನ ಸಂಹಾರಕ್ಕಾಗಿಯೂ ಪ್ರಹ್ಲಾದನ ಅನುಗ್ರಹಕ್ಕಾಗಿಯೂ ಇಲ್ಲಿ ನರಸಿಂಹದೇವರು ಅವತರಿಸಿದ್ದ ಕಾರಣ ಇಲ್ಲಿ ಅವತರಿಸಿದ ಈ ಬೆಟ್ಟಕ್ಕೆ ಹೊಂದಿಕೊಂಡಂಥ ಪರ್ವತದಲ್ಲೇ ಅವತರಿಸಿದ್ದ ಕಾರಣ ಇದು ಸಿಂಹಾಚಲವೆಂದು ಹೆಸರಿದೆ. ಯಾಕೆ ಅಂತಂದರೆ ಈ ವೆಂಕಟಾದ್ರಿ ಪರ್ವತ ಏನು ತಿರುಮಲದ ಪರ್ವತ ಇಲ್ಲಿಂದ ಶುರುವಾಗಿ ಅಹೋಬಲದವರೆಗೂ, ಶ್ರೀಶೈಲ ಅಹೋಬಲದವರೆಗೂ ಇದರ ವಿಸ್ತೀರ್ಣವಾಗಿದೆ. ಆದ್ದರಿಂದ ಇದಕ್ಕೆ ಸಿಂಹಾಚಲ ಪರ್ವತವೆಂದೂ ಇದೆ. ಇನ್ನು ರಾಮಾಯಣ ಕಾಲದ ನೀಲ ಎಂಬ ಕಪಿಶ್ರೇಷ್ಠನು ಇಲ್ಲಿ ವಾಸ ಮಾಡಿದ್ದ ಕಾರಣ ಇದಕ್ಕೆ ನೀಲಪರ್ವತವೆಂದೂ ಹೆಸರಿದೆ. ಇಲ್ಲಿ ದೇವತೆಗಳಿಗೆ ಶ್ರೀನಿವಾಸನು ಪ್ರಕಾಶಿಸಿದ ಕಾರಣ ಇದಕ್ಕೆ ಶ್ರೀನಿವಾಸಾದ್ರಿ ಎಂದು ಹೆಸರಿದೆ. ದೇವರು ಇದರಲ್ಲಿ ಅಧಿಕವಾಗಿ ಕ್ರೀಡೆ ಮಾಡಿಕೊಂಡು ಇರುವ ಕಾರಣ ಇದಕ್ಕೆ ಆನಂದಾದ್ರಿ ಎಂಬ ಹೆಸರೂ ಇದೆ. ಸಂಪತ್ತನ್ನು ಕೊಡುವ ಕಾರಣವು ಸಾಕ್ಷಾತ್ ಲಕ್ಷ್ಮೀದೇವಿಯರ ವಾಸಸ್ಥಾನವಾಗಿರುವುದರಿಂದ ಇದಕ್ಕೆ ಶ್ರೀಶೈಲವೆಂದೂ ಹೆಸರಿದೆ. ಈ ಪರ್ವತಕ್ಕೆ ಬಹು ಹೆಸರುಗಳಿರುವವು. ಆದ್ದರಿಂದ ನೀನು ಈ ವೆಂಕಟಾದ್ರಿ ಪರ್ವತದ ಮಹಿಮೆಯನ್ನು ಕೇಳಬೇಕು. ನೀನು ಕೇಳಿದಾಗ ನಿನ್ನ ದುಃಖ, ನಿನ್ನ ಮಾನಸಿಕ ದುಃಖ, ನಿನ್ನ ದೈಹಿಕ ದುಃಖ, ನಿನಗೆ ಆದಂಥ ಮನೋವೇದನೆಗಳು ಎಲ್ಲವೂ ದೂರಾಗಿ ನಿನಗೆ ಸಕಲ ಅವಿಷ್ಟಗಳು ಸಿದ್ಧಿಸುತ್ತದೆ. ನೀನು ಏನೇನು ಅಂದ್ಕೊಂಡಿದ್ಯಾ ಎಲ್ಲವೂ ನಿನಗೆ ಭಗವಂತ ಅನುಗ್ರಹ ಮಾಡ್ತಾನೆ ಎಂಬ ಮಾತನ್ನು ಶತಾನಂದರು ಜನಕರಾಜನಿಗೆ ಹೇಳ್ತಾರೆ. ಇದೆಲ್ಲ ಹೇಳಿದಾಗ ಜನಕರಾಜನಿಗೆ ಬಹಳ ಆಶ್ಚರ್ಯವಾಗ್ತದೆ. ಪೂಜ್ಯರಲ್ಲಿ ಕೇಳ್ತಾರೆ, ಶತಾನಂದರೇ ಹಾಗಿದ್ದರೆ ಅದನ್ನು ಉಪದೇಶ ಮಾಡಿ ನನಗೆ ಅದನ್ನು ಹೇಳಿ ಅಂತ ಕೇಳ್ತಾರೆ. ಮುಂದೆ ಏನು ವೆಂಕಟಾದ್ರಿಯ ಪರ್ವತದ, ತಿರುಮಲ ಪರ್ವತದ ಒಂದೊಂದು ಬೆಟ್ಟ, ನಾರಾಯಣಾದ್ರಿ, ವೃಷಭಾಚಲ, ಹೀಗೆ ನಾರಾಯಣಾಚಲ, ಹೀಗೆ ಒಂದೊಂದು ಒಂದೊಂದು ಬೆಟ್ಟದ ಮಹಿಮೆಯನ್ನು ಶತಾನಂದರು ಜನಕರಾಜನಿಗೆ ಹೇಳ್ತಾ ಬರ್ತಾರೆ. ಅದನ್ನು ವಿಸ್ತೀರ್ಣವಾಗಿ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.